Guys, welcome back to Arna Kannada vlogs. So ಈ ಇಯರಿಂಗ್ಸ್ ಬಂದು ನನ್ನ ಹಸ್ಬೆಂಡ್ ಅವ್ರ ಅಕ್ಕ ನೆನ್ನೆ ಕೊಟ್ಟಿದ್ದು. ಸೊ ಹಾಕ್ಕೊಂಡಿದ್ದೀನಿ ಜಾತ್ರೆಗೆ. ಅವ್ರು ವೀಡಿಯೋ ನೋಡ್ತಾ ಇದ್ದಾರೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಈಗ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಆಗಿದೆ, ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಇವರು ಹೌದಾ, ಇವರು ನಮ್ಮ ಚಿಕ್ಕಜ್ಜಿ, ನಮ್ಮ ಅಜ್ಜಿಯವರ ತಂಗಿ.
ಎಲ್ಲ ನೋಡ್ಕೊ ಹಾಕಿದ್ದವಲ್ಲ.
ಹಾಂ ನೋಡ್ರಿ ನೋಡ್ರಿ. ಈಗ ಹೊರಡೋದು ಗೈಸ್. ಬೆಳಗ್ಗೆಯಿಂದ ಬ್ಲಾಗ್ ಮಾಡೋಕ್ಕಾಗಿಲ್ಲ, ಎಲ್ಲ ಹೋಗ್ಬಿಟ್ರು ಈ ಸಲ. ಅಕ್ಕ, ದೊಡ್ಡಮ್ಮ, ಆಂಟಿ ಯಾರೂ ಇಲ್ಲ ಈ ಸಲ ಜಾತ್ರೆಗೆ. ತೆಗಿ ಬಂಗ್ನೆ, ತೆಗಿ ತೆಗಿ ತೆಗಿ. ಅಬ್ಬಾ ಏನು ಗೈಸ್, ಇವಳಂತೂ ರೌಡಿ ಬೇಬಿ ಆಗ್ಬಿಟ್ಟವಳೆ. ಹಾಯ್ ಮಾಡು, ಹಾಯ್. ನಿನ್ನ ಹೆಸ್ರೇನಪ್ಪ? ಕೇಳಿಸ್ಲಿಲ್ಲ. ಏನಪ್ಪ ಏನಪ್ಪ ನಿನ್ನ ಹೆಸರು? ನಿಂದ ಹೆಸ್ರೇನಪ್ಪ? ಏ ಹೇಳಲು. ನನ್ನ ಹೆಸರು ಆರ್ನ, ನನ್ನ ಹೆಸರು ಆರ್ನ.
ಇಲ್ಲೇ ಕುರುಕ್ ತಿಂಡಿಗಳವೆ, ಇಲ್ಲೇ ಕುರುಕ್ ತಿಂಡಿ,
ಹಾಂ, ಕುರುಕ್ ತಿಂಡಿ
ಇಲ್ಲೇ ಸೊಪ್ಪು ಹಾಕ್ತಾವಲ್ಲ, ಸೊಳ್ಳೆ ಹತ್ಕೊಂತವೆ. ಮಗ್ನಿ ಒಮ್ಮೆಲೆ ಬರ್ತದನೋ ಇಟ್ಕ ಇಟ್ಕ
ಮುದ್ದು. ಹೌದಾ ಚಿನ್ನಮ್ಮ, ಫಸ್ಟ್ ಟೈಮಲ್ಲಿ ಕಾರಲ್ಲಿ ಹೋಗೋಣ.
ಬರ್ತದನೋ.
ಮಸ್ತಾಗದಲ್ವ ಮಗನೇ ಕಾರು? ಮಸ್ತಾಗದಲ್ವಾ? ಜಾತ್ರೆ ಶುರು. ಚಿನ್ನಮ್ಮ ಮಾಮಿ ನೋಡು ಕಂದ. ಸ್ವಲ್ಪ ಹೊತ್ತು ಹೋದ್ರೆ ಕತ್ಲೆ ಆಗುತ್ತೆ, ಇನ್ನೊಂದು ಜನ ಕ್ರೌಡ್ ಆಯ್ತಾರೆ. ಸುಬ್ಬಿ ಜಾತ್ರೆಗೆ ಬಂದು ಸುಬ್ಬಿಗೆ ಏನ್ ಬೇಕು ಕೊಡ್ಸ್ಬೇಕು ಜಾತ್ರೆಯಲ್ಲಿ. ಹೌದ್ ಮಗನೇ, ಹ್ಞೂ ಕಂದ, ಹೋಗೋಣ ಇರು, ಅಮ್ಮ ಬರ್ಲಿ ಇರು, ಅಮ್ಮ ಬರ್ಲಿ ಹೋಗೋಣ. ಇಲ್ಲೇ ಹೋಗಿರ್ತೇವೆ ಎಷ್ಟೊತ್ತು ಕಾಲೆ. ಏ ಅದೇ ಕೊಡ್ಸಿ ಬಟರ್ಫ್ಲೈ, ಅದು ಕೊಟ್ಬಿಡು ಮಗನೇ.
ಇದು ಬೇಡ, ಇದು
ಅದು ಒಡೆದೋಯ್ತೆ ಸುಮ್ಮನೆ, ಅದಕ್ಕೆ. ಅದು ಬೇಡವಾ? ಇದು ಚೆನ್ನಾಗೈತೆ ಮಗನೇ, ಬೇಡವಂತೆ ಬಿಡಿ ಹೋಗಿ
ಅದು ಕೊಟ್ಟಿದ್ದು
ಬಿಡು. ಹೋಗ್ಬೇಕಾದ್ರೆ ತೊಗೊಂಡೋಗೋಣ, ಈಗೆಲ್ಲ ಹಿಡ್ಕೊಳಕಲ್ಲ.
ಆಮೇಲೆ ಎಷ್ಟಿದು? ಆಮೇಲೆ ತಗೊಂತೀವಿ. ಕಡಿಮೆ ಮಾಡಿ, ಕಡಿಮೆ ಮಾಡಿ. ಇಪ್ಪತ್ತೈದು ಬಂದು ತಗೊಂತೀವಿ ಆಮೇಲೆ.
ಏ ಗಾಡಿ ಗಾಡಿ ಬರ್ತೈತೆ ನೋಡಿ ಹಂಗೆ.
ಹರಿತದ ಇಲ್ವಾ ಒಂಚೂರು ನೋಡು ಮಮ್ಮಿ.
ಮುನ್ನೂರೈವತ್ತು. ಈ ಕಡೆ ಸ್ಟೀಲಿನ ಬೇಕು ಅಂದ್ರೆ ಆರ್ನೂರು ರೂಪಾಯಿ. ಇಲ್ಲಿ ಇಲ್ಲಿ ನೂರ ತೊಂಬ ನಲವತ್ತೊಂಬತ್ತಕ್ಕೂ ಬರಲ್ಲ.
ಓ ಕೈಯಲ್ಲಿ ಒಬ್ಬೊಬ್ಬ ವಾಚ್ ಬೇರೆ ಗುರು, ವಾಚು ಫಿಶು ಚಿನ್ನಮ್ಮ watch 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 watch.
ಓಕೆನಾ? ಹಾಂ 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 ಬಿಟ್ಟು ಇಲ್ಲಿ ಇಲ್ಲಿ ಒಳಗೆ.
Wow super.
ಇಲ್ಲ ಹಿಂಗೆ ಹಾಕ್ಬೇಕಿನ್ನ. ಹಾಂ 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 ಸೂಪರ್.
ಅಲ್ಲಿ ನೋಡು, ಅಲ್ಲಿ ನೋಡು, ಇದು ನೋಡು, ಇದು ನೋಡು, ಫಿಶ್ ಫಿಶ್ ನೋಡು, ಮುದ್ದ ಫಿಶ್.
ಫಿಶು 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 ನಾನು ಮನೆ ತಗೊಂಡೋಗಿರ್ತೀನಿ ಬಿಡು. ಫಿಶ್ ಅಂದರೆ
ಅದ್ ಮನೆಗೆ ತೊಗೊಂಡೈತಿ ತಾತ, ನೀನು ಇಲ್ಲೆಲ್ಲ ಇಟ್ಕೊಳಕ್ಕಲ್ಲ.
ಹಾ
ಪ್ರಸಾದನ ಪಾಪ ಈಗ ತಗೊಂಡೋಗ್ಬಿಡು, ಎಲ್ಲ ಬೀಳ್ಸಾಕ್ಬಿಡ್ತಾಳೆ.
ನಾನು ಅಲ್ಲಿ ಇದ್ರಲ್ಲಿ ಲೈನ್ ನಿಂತ್ಕೊಳಕ್ಕಾಗಲ್ಲ ನನ್ನ ಕೈಲಿ.
ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಆಫರ್ ಅಂತ ಆಗ್ಬೋದು. ಹಾಯ್ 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 ಗೈಸ್, ಇದು ಆಲ್ರೆಡಿ ವ್ಲಾಗ್ ಅಪ್ಲೋಡ್ ಮಾಡಿಬಿಟ್ಟಿದೆ ನೋಡಿ. ಈ ಜಾಗದಲ್ಲಿ ಏನಿತ್ತು ಮಾತಾಡಿದ್ದೀನಿ, ಆದರೂ ಸ್ವಲ್ಪ ಆಡಿಯೋ ಇದ್ದಿದ್ದರಿಂದ ಒಂದು ಸಾಂಗ್ ಬಂದ್ಬಿಟ್ಟಿತ್ತು, ನಮ್ಮ ಮಮ್ಮಿ ನಮ್ಮ ಮಮ್ಮಿ ಅಂತ. ಮತ್ತು ಕಾಪಿರೈಟ್ ಆಯಿತು, ಮತ್ತೆ ಬಂದು ರೀ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಇದು ನಮ್ಮ ಅಕ್ಕ ಎಲ್ರಿಗೂ ಟ್ರೀಟ್ ಕೊಡಿಸ್ತಾ ಇದ್ದಾರೆ ಐಸ್ ಕ್ರೀಮು. ಮತ್ತು ಇಲ್ಲೇ ನಿಂತ್ಕೊಂಡು ನಾನು ಆರ್ನೊಂದು ಹೆಸರು ಬರ್ಸ್ತಾ ಇದ್ದೆ, ಅಂದರೆ ಕೀ ಬಂಚಲ್ಲಿ ಚೆನ್ನಾಗಿ ಬಂತು. ಲಾಸ್ಟಲ್ಲಿ ಏನೇನು ತೊಗೊಂಡೆ ಏನು ಮಾಡಿಸ್ದೆ ಅಂತ ತೋರಿಸ್ತೀನಿ ನೋಡಿ. ನೈಟೆಲ್ಲ ನಾಟಕ ಮಾಡಿಸೋದಕ್ಕೆ ಅಂತ ಸ್ಟೇಜೆಲ್ಲ ಹಾಕಿದ್ರು. ಸೊ ನಾವು ಹಂಗೆ ಐಸ್ ಕ್ರೀಮ್ ತಿನ್ಕೊಂಡು ಮತ್ತು ಶಾಪಿಂಗ್ ಏನಾದರೂ ಇದ್ದರೆ ನೋಡೋಣ ಸುತ್ತ ಅಂತ ಅಂದ್ಬಿಟ್ಟು ಊರೊಳಗಡೆ ಎಲ್ಲ ಹೋದ್ವಿ. ಇದೇ ನನ್ನ ನೇಮ್ ಬರ್ಸಿದ್ದು. ಮನೆಗೆ ಹೋದ್ಮೇಲೆ ನೀಟಾಗಿ ತೋರಿಸ್ತೀನಿ ನೋಡಿ.
ನಾವು ಪಿಂಗಾಣಿ ಪಾಟ್ ತಗೊಂಡಿದೀವಿ, ಆಮೇಲೆ ತೋರಿಸ್ತೀವಿ.
ಹೌದಾ? ಪಿಂಗಾಣಿ ಪಾಟ ನಿಮ್ಮ ಮಮ್ಮಿ ಬೇರೆ ತಗೊಂತಲ್ಲ? ನಿಮ್ಮ ಮಮ್ಮಿ ಬೇರೆ ತಗೊಂತು, ನೀವು ತಗೊಂಡ್ರಾ?
ಅದು ಮಮ್ಮಿ ಉಪ್ಪಾಕಂತೆ.
ಹ್ಮ್, ಓಕೆ ಓಕೆ
ನಾನು ಪಾಟ್ ಇಡಕ್ಕೆ ಒಂದು ಪೀಸಲ್ಲಿ ಪಾಟ್ ಇತ್ತು.
ಓಕೆ. ಎಲ್ಲ ತೋರಿಸಿ ಮನೆಗೆ ಹೋದ್ಮೇಲೆ ಏನೇನು ತಗೊಂಡಿದ್ದೀರಾ ಅಂತ.
ಓಕೆ, ಏನೇ ತಗೊಂಡ್ರೆ ನೀವು?
ಅದರ್ಸ್
ಏ ನೈಸ್. ಅದೇ ಬೇಗ ಶೆಡ್.
ಅವಳ ನೋಡ್ರಿ.
ನೂರು ರೂಪಾಯಿಗೆ
ಎಷ್ಟೇಟವ್ರು ಒಂದ್ ಎಂಟಡಿ ಅವನ ಮರ ತುಂಬ ಅವನೇ ಕಾಣಿಸ್ತಾನೆ. ಎಲ್ಲ ಆಯ್ ಮಾಡ್ರಿ. ಏನೇನ್ ತಗೊಂಡ್ರ ಶಾಪಿಂಗ್ ಅಲ್ಲಿ? ಏನೇನ್ ತಗೊಂಡ್ರ? ಏನು ತಗೊಳ್ಳಿಲ್ವಾ? ಯಾಕೆ?
ಏನೋ ಚೆನ್ನಾಗಿ ಕಾಣ್ತಾ ಇಲ್ಲ.
ಓ
ಏನು ಎಲ್ಲವರು ಕಂಡ್ರ ಹೋಗಿ ಹೋಗಿ ನಿಮ್ಮ ಯಜಮಾನ್ ಮಕ್ಳು ಹುಷಾರು. ಅವಳು ಕೈ ಹಿಡ್ಕೊ, ಅವಳ ಕೈ ಹಿಡ್ಕೊ.
ಇಂದ್ರಾಂಟಿ, ಇಂದ್ರಾಂಟಿ, ಇಲ್ಲಿ ಇಲ್ಲಿ
ಚೆಚ್ಬೇಕು ನಾನು.
ಬೈಲಂಚೂರ್ ಹತ್ರಕ್ಕೆ.
ಯಾಕೆ ನೀನ್ ಯಾಕೆ?
ಎಲ್ಲ ಯೂಟ್ಯೂಬ್ಗೆ ಹಾಕ್ತೀನಿ ಬಾಯ್ಲಿ ನಿನಗೆ. Eating panipuri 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 lovers. Guys, ಏನೇನ್ ತಗೊಂಬಂದಿದೀವಿ ಅಂತ ತೋರಿಸ್ತೀವಿ ಜಾತ್ರೆಯಿಂದ. ಪರ್ಸಲ್ಲಿ ಏನೇನಿದೆ ಚೆಕ್ ಮಾಡ್ಬಿಡೋಣ, ಏನೇನ್ ತಗೊಂಡಿದ್ದೀನಿ ಅಂತ.
ಗೈಸ್ ಇದ್ ನೋಡಿ ರಂಗೋಲಿ ಹಚ್ದು. ಆ ದೇವ್ರ ಮನೆಗಳಲ್ಲಿ ಅಥವಾ ಮನೆ ಮುಂದೆ ಚಿಕ್ಕದಾಗಿ ಹಚ್ಚಿಡೋದಕ್ಕೆ ರಂಗೋಲಿನ ಇದ್ರೊಳಗಡೆ ಹಾಕೊಂಡು ಜಸ್ಟ್ ಹಿಂಗೆ ಫುಲ್ ಮಾಡ್ಬೇಕಷ್ಟೇ. ಸೊ ಈ ತರದೊಂದು ಎಷ್ಟಿದು ಹಂಡ್ರೆಡ್ ರುಪೀಸ್ಗೆ ಸಿಕ್ಸ್ ಅನ್ಸುತ್ತೆ. ನಾನು ಸಿಸ್ಟರು ತ್ರೀ ತ್ರೀ ತಗೊಂಡು ಶೇರ್ ಮಾಡ್ಕೊಂಡ್ವಿ. ಈ ತರ ಮೂರ್ ತಗೊಂಡಿದ್ದೀನಿ. ಡಿಸೈನ್ ಈ ತರ ಇದೆ. ನಾಳೆ ಚೆಕ್ ಮಾಡ್ತೀನಿ ಹಾಕ್ಕೊಟ್ಟಿದ್ದೆ ಯಾವ ತರ ಬರುತ್ತೆ ಅಂದ್ಬಿಟ್ಟು. ಸೊ ಇದೊಂದು ಕ್ಯೂಟ್ ಆಗಿರೋ ಇಯರಿಂಗ್ಸ್ ತಗೊಂಡಿದ್ದೀನಿ. ಅದಾದ್ಮೇಲೆ ನಮ್ಮ ಮಮ್ಮಿ ನಾರ್ಮಲ್ ಆಗಿ ಇದೊಂದು ಕ್ಲಿಪ್ ತಗೊಂಡವ್ರೆ. ಇದು ನಾನು ನಾರ್ಮಲ್ ತಗೊಂಡಿದ್ದು, ಕ್ಯೂಟ್ ಕ್ಯೂಟ್ ಆಗಿದೆ. ಸೊ ಇಷ್ಟ ಆಯ್ತು. ಅವಳು ಕೂದ್ಲಿಗೆ ಏರ್ ಬ್ಯಾಂಡ್ ಹಾಕೋದು ಚೆನ್ನಾಗಿ ಕಾಣಿಸುತ್ತೆ, ಆದ್ರೆ ಅವಳು ಹಾಕ್ಸ್ಕೊಳ್ಳೋದಿಲ್ಲ. ಅದ್ ಬಿಟ್ರೆ ಇದೊಂದು ಕ್ಯೂಟ್ ಕ್ಯೂಟ್ ಆಗಿದೆಯಲ್ಲ, ಸೊ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಕಿಸ್ಕೊತಾಳೆ ಹೆಂಗೋ ಚೆಕ್ ಮಾಡ್ಬೇಕು. ನೆಕ್ಸ್ಟ್ ಇದು ನಮ್ಮಮ್ಮ ಬ್ಯಾಂಗಲ್ಸ್ ತಗೊಂಡಿದ್ದಾರೆ. ತಾಯಿ ನೀಟಾಗಿ ಒಂದ್ ಕಡೆ ಇಟ್ಕೋ, ಕ್ಯಾಮ್ರಾ ನಲ್ಲಾಡ್ಸಿದೆಯಲ್ಲ. ಇದು ಬ್ಯಾಂಗಲ್ಸ್ ರೆಡ್ ಕಲರ್ ತಗೊಂಡಿದ್ದಾರೆ, ಗ್ರೀನ್ ಅಂಡ್ ಮೆರೂನ್. ಇದನ್ನ ನಾನೊಂದು ಕ್ಲಿಪ್ ತಗೊಂಡಿದ್ದೀನಿ. ಇದು ಅವ್ರ ಅಜ್ಜಿ ಯಾರು ನಿಂಗೆ ತಗೊಂಡಿದ್ದಾರೆ. ಕ್ಯೂಟ್ ಆಗಿದೆ ಬಳೆ, ಹಾಕ್ ನೋಡ್ಬೇಕು. ನನ್ನ ತಮ್ಮನ ಮದ್ವೆಗೆ ಮಾರ್ನಿಂಗ್ಗೆ ಈ ಡ್ರೆಸ್ ಆಗುತ್ತಲ್ವ ಚೆಕ್ ಮಾಡ್ಬೇಕು. ಇನ್ನು ಮಲ್ಕೊಂಡಿದ್ದಾಳ ನಾನು ಬರೋಷ್ಟರಲ್ಲಿ. ಇದು ನಾನ್ ತಗೊಂಡಿದ್ದು ಬ್ಯಾಂಗಲ್ಸು ವೆಲ್ವೆಟ್ ತರ ಇದೆ. ಆರೆಂಜ್ ಅಂದ್ರೆ ನಂದು ಮಾರ್ನಿಂಗ್ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತಗೊಂಡಿದ್ದೀನಿ. ನಂದು ಮಾರ್ನಿಂಗ್ ಸೀರೆ ಆರೆಂಜ್, ಇದು ನಮ್ಮ ಮಮ್ಮಿಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅವರಿಗೆ ರೆಡ್ ತಗೊಂಡಿದ್ದೀನಿ. ಆ ಕತ್ಲೆಲ್ಲಿ ಕಾಣಿಸ್ಲಿಲ್ಲ, ಎರಡ್ ಕಲರ್ ಬೇರೆ ಹಾಕ್ಬಿಟ್ಟವ್ರು ನೋಡಿ. ಅದನ್ನ ಎರಡ್ ಕಲರ್ ಕತ್ಲೆಲ್ಲಿ ಕಾಣಿಸ್ಲಿಲ್ಲ, ಎರಡ್ ಕಲರ್ ಬೇರೆ ಹಾಕ್ಬಿಟ್ಟವನೆ. ಈ ಸೆಟ್ ಗ್ರೀನು ಮತ್ತೆ ಪಿಂಕ್. ನಮ್ಮ ಮಮ್ಮಿದು green and pink Mysore silk sari. So ಅವ್ರಿಗಾಗ್ಲಿ ಅಂತ ಬಂದಿದ ತಕ್ಷಣ ಮುಖ ತೊಳ್ಕೊಂಡು ನೈಟ್ ಹಾಕೊಂತಿದ್ದೀನಿ. ಶೆಕೆ ಅಂದ್ರೆ ಶೆಕೆ ಆಗ್ತಿತ್ತು. ಇದೊಂದು ಆರ್ಮಂಗೆ ಯಾವಾಗ್ಲೂ ನಮ್ಮ ಮನೆ ಕಿಚನ್ ಅಲ್ಲಿ ಇರೋ ಪಾತ್ರೆಗಳನ್ನೆಲ್ಲ ತಗೋಬಿಡ್ತಾಳೆ. ಅದಕ್ಕೆ ನೋಡೋಣ ಏನು ಇದ್ರಲ್ಲಿ ಮಾಡ್ತಾಳೆ. ಮಮ್ಮಿ ಕಾಫಿ ಅಂತ ಕಾಫಿ ಲೋಟ ಮತ್ತೆ ಸ್ಪೂನ್ ಎತ್ಕೊಂಡ್ಬಿಡ್ತಾಳೆ. ಸೊ ಅದಕ್ಕೆ ಆಟ ಇಡ್ಲಿ ಅಂದ್ಬಿಟ್ಟು ಇದೊಂದು ಕ್ಯೂಟ್ ಆಗಿರೋ ತಗೊಂಡಿದೀನಿ. ಮತ್ತೆ ಇದೊಂದು ಸ್ಲೇಟ್ ತಗೊಂಡಿದೀನಿ ನೋಡಿ. ಇದ್ರಲ್ಲಿ ಒಂದು ಐದು ರೂಪಾಯಿ ನೋಟ್ ಹಾಕೋರೆ, ಐನೂರು ರೂಪಾಯಿ ನೋಟ್ ಹಾಕೋರೆ. ಎರೇಸರ್ ಮಾಡೋದಕ್ಕೆ ಇದೇನೋ ಕೊಟ್ಟಿದ್ದಾರೆ.
ಒರಿಜಿನಲ್ ಒರಿಜಿನಲ್.
ಹ ಈ ಒರಿಜಿನಲ್ ಅಲ್ಲ, ಓ ಒರಿಜಿನಲ್ ಕೊಡ್ತಾರ ಬಾ.
ಹಾಗಂದ್ರೆ
ನೂರು ರೂಪಾಯಿ ಇದಕ್ಕೆ ಐನೂರು ರೂಪಾಯಿ ಒರಿಜಿನಲ್ ನೋಟ್ ಕೊಡ್ತಾರಂತೆ. ಒಮ್ಮೆ ನೀನ್ ನೋಡ್ತಾ ಇದೀಯ ಕ್ಯಾಮ್ರಾ ಕರೆಕ್ಟ್ ಐತೆ ಅಂತ, ಎತ್ತೋ ನೋಡ್ತೀನಿ ಎತ್ತೋ ಅಂದ್ರೆ ನೀಟಾಗಿ ಬರ್ತಾರೆ ವಿಡಿಯೋ ಐತೆ.
ಮತ್ತೆ ಹೇಳ್ತಾರೆ
ಹ್ಮ್ ಏರುಪೇರು ಆಯ್ತಲ್ಲಿ, ಮತ್ ಮಾಡ್ತೀನಿ ಎಲ್ಲ ಹೊಸ್ದಾಗಿ.
ಅದು ಈ ಕಡೆ ನೋಡ್ಕೊಂಡು ಬರ್ತದ.
ಹ್ಮ್, ಸಖತ್ತಾಗಿ ಮಾಡ್ತಿದ್ಯಾ ಹಂಗಿದ್ರೆ. ಎಸ್, ಇದೊಂದು ತುಂಬಾ ಇಷ್ಟ ಆಯ್ತು ನನಗೆ. ಇದು ನನ್ನ ಕ್ಯೂಟಿ ಕ್ಯೂಟಿ ಯಾರನ್ನ ಸಖತ್ತಾಗಿದೆ ನೋಡಿ. ಯಾರನ್ನ ನೇಮ್ ಬರ್ಸೋದು ಚೆನ್ನಾಗಿದೆ. ಅಂದ್ರೆ ಸಿಂಗಲ್ ನೇಮ್ಗೆ ಒಂದ್ ಪ್ರೈಸು, ಡಬಲ್ ನೇಮ್ ಒಂದ್ ಪ್ರೈಸು. ಇದೊಂದು ಮಾಡಿಸ್ಕೊಂಡೆ ಪುಟಾಣಿಗೊಂದು. ಇದೊಂದು ನನ್ನ ತಮ್ಮಂಗೆ ಅಂತ ಒಂದು ತಗೊಂಡೆ. ಹೊಸದಾಗಿ ಮದ್ವೆ ಆಗತ್ರಲ್ಲ, ಅವ್ರಿಗೊಂದ್ ಜೋಡಿಗಿರ್ಲಿ ಅಂದ್ಬಿಟ್ಟು ಅವ್ರದೊಂದಕ್ಕೆ ಅಂತ ತಗೊಂಡಿದ್ದು. ಕಿರಣ್ ಅಂಡ್ ರೇಷ್ಮಾ ಅಂತ ಹಾಕ್ಸಿದೀನಿ. ಸೊ ಇಷ್ಟೇ ಅನ್ಸುತ್ತೆ ಶಾಪಿಂಗ್. ಇಷ್ಟೇನಾ ಮಮ್ಮಿ? ಅದ್ ಬಿಟ್ರೆ ಅವ್ರೇನೋ ಟವಲ್ಲು ಗಿವಲ್ಲು ಕಡ್ಲೆಪುರಿ ಆರ್ ಒಂದು ಪ್ಯಾಂಟ್ ತಗೊಂಡ್ವಲ್ಲ, ಎಲ್ಲಿದು? ಎಲ್ಲ ನೆಸ್ಕಿಸ್ಬಿಟ್ಟ ಸಿಗ್ಲಿಲ್ಲ ಅದು.
ಎಲ್ಲದು.
ನೀನ್ ಸಖತ್ತಾಗಿ ವಿಡಿಯೋ ಮಾಡ್ತಿದ್ದೆ, ಅಡ್ಡ ಕೈಯೆಲ್ಲ ಇಟ್ಕೊಂಡು.
ನೀನ್ ತಗೊಂಡಿದ್ದೆ ನೋಡ್ದೆ.
ಬಿಡು ಬಿಡು, ನರಸಿಂಹವ್ರ ಕೈಯಲ್ಲಿ ಕೊಟ್ ಕಳಿಸ್ತೀವಿ ಅನ್ಸುತ್ತಲ್ಲ ಪಾಪ.
ಹ್ಮ್.
ಹ್ಮ್, ನೋಡ್ತೀನಿ, ಚೆಕ್ ಮಾಡ್ತೀನಿ ವಿಡಿಯೋದ ಹೆಂಗ್ ಮಾಡಿದ್ಯೋ. ನಿದ್ದೆ ಮಾಡ್ಕೊಂಡು ಆ ಕಡೆ ಈ ಕಡೆ ತೂಗಿಸ್ಕೊಂಡು ಎಷ್ಟ್ ಚೆಕ್ ಮಾಡ್ಬಿಟ್ಟು ನೋಡ್ತೀನಿ. ಅವ್ರನ್ನ ಕುಂಡಿಸಿದೀನಿ ವಿಡಿಯೋ ಮಾಡಕ್ಕೆ ಅಂದ್ಬಿಟ್ಟು. ಅವರು ಹ್ಮ್ ಮಾಡ್ತವ್ರೆ ವಿಡಿಯೋನ. ಚೆಕ್ ಮಾಡ್ಬಿಟ್ಟು ಆಮೇಲೆ ಮಾತಾಡ್ತೀನಿ. ಬಿಡು, ಆಫ್ ಮಾಡು.
ಯಾವ್ದು?
ಅದೇ ಹೊತ್ತು.